ಅಸೆಂಬ್ಲಿ ಎಲೆಕ್ಷನಲ್ಲಿ ಆಗಿಲ್ಲ, ಪಾರ್ಲಿಮೆಂಟ್ ಎಲೆಕ್ಷನಲ್ಲಿ ಆಗಿಲ್ಲ.
ಸರ್, ಈಗ ಕೇಂದ್ರ ಚುನಾವಣಾ ಆಯೋಗ ಹೇಳಿದೆ, ಬಿಹಾರದ ರೀತಿಯಲ್ಲೇ ಎಲ್ಲ ಕಡೆನೂ ನಾವು ಪರಿಷ್ಕರಣೆ ಶುರು ಮಾಡ್ತೀವಿ, ಎಲ್ಲ ರಾಜ್ಯಗಳಲ್ಲೂ ಕೂಡ ಮಾಡ್ತೀವಿ ಅಂತ ಹೇಳಿದೆ.
ಯಾರು?
ಈಗ ಬಿಹಾರದಲ್ಲಿ ಏನು ಇಶ್ಯೂ ರೈಸ್ ಆಗಿದೆ, ಈ ನೀವೇನು ಹೇಳಿದ್ರಿ ಇಷ್ಟೊತ್ತು, ಇದು ಕೇವಲ ಒಂದು ಎರಡು ರಾಜ್ಯಕ್ಕೆ ಸೀಮಿತ ಆಗಿತ್ತು, ಎಲ್ಲಿ ಎಲೆಕ್ಷನ್ ನಡೀತಿದೆ ಅಲ್ಲಿ ಸೀಮಿತ ಆಗಿ.
ಏನು ಮಾಡ್ತಾರೆ ಗೊತ್ತಾ? ವೋಟರ್ಸ್ ಲಿಸ್ಟ್ನೇ ಬದಲಾಯಿಸ್ಬಿಡ್ತಾರೆ. ಈಗ ನಾವು ನೋಡಿದ್ದೀವಲ್ಲ, ವೋಟರ್ಸ್ ಲಿಸ್ಟು ಒಂದು ಸಪ್ಲೈ ಮಾಡಿರ್ತಾರೆ. ಈ ಅಲ್ಲಿ ಕೂತಿರೋದು ಅವತ್ತು
ಎಲೆಕ್ಷನ್ ದಿವಸ voter list
ಎಲೆಕ್ಷನ್ ದಿನ ಬೇರೆ ವೋಟರ್ಸ್ ಲಿಸ್ಟೇ ಇರ್ತದೆ.
ಸರ್, ಸುರ್ಜೇವಾಲವರು ಶಾಸಕರ ಸಚಿವರ ಸಭೆ ಮಾಡ್ಬೋದು, ಅಧಿಕಾರಿಗಳ ಸಭೆ ಮಾಡಬಾರ್ದು, ಇದು ಕಾನೂನು ಬಾಹಿರ, ಸಂವಿಧಾನ ಬಾಹಿರ ಅಂತೇಳಿ ರಾಜಣ್ಣವರು ಹೇಳಿಕೆ ಕೊಟ್ಟಿದ್ದಾರೆ ಸರ್. ಸುರ್ಜೇವಾಲವರು ಅಧಿಕಾರಿಗಳ ಸಭೆ ಮಾಡಬಾರ್ದು ಅಂತ ಹೇಳಿದ್ದಾರೆ sir.
Why can't you ask Rajanna?
Rajanna ಹೇಳಿದ್ದಾರೆ ಅದು ಸಂವಿಧಾನ ಬಾಹಿರ ಅಂತ ಸರ್.
ರಾಜಣ್ಣ ಈಗ ಆಫೀಸರ್ಸ್ ಎಲ್ಲಿ ಮೀಟಿಂಗ್ ಮಾಡಿದ್ದಾರೆ?
ಅದೇ ಮಾಡಿದರೆ ಒಂದು ಮಾತುಗಳು ಚರ್ಚೆ ಆಗ್ತಾ ಇದೆ ಸರ್ ಬೆಂಗಳೂರಲ್ಲಿ.
ಇಲ್ಲ, ಮಾಡಿದರೆ ತಪ್ಪು.
ಕಳೆದ ಬಾರಿ ಬಂದಾಗ ಶಾಸಕರದಾಯಿತು, ಸಚಿವರದಾಯಿತು. ಅದಾದ ತಕ್ಷಣ ಕೆಲವು ಉತ್ತರ ಭಾರತದ IAS ಅಧಿಕಾರಿಗಳ ಜೊತೆ ಸಭೆ ನಡೆಸಿದ್ದಾರೆ ಅನ್ನುವಂಥದ್ದು ಭಾಳ ಚರ್ಚೆ ಆಗ್ತಾ ಇದೆ.
It is not correct. ಅಧಿಕಾರಿಗಳ ಮೀಟಿಂಗು ಮಾಡಿಲ್ಲ.
ನಿಮ್ಮ ಗಮನಕ್ಕಿಲ್ವಾ ಸರ್ ಇದು?
ನನ್ನ ಗಮನಕ್ಕೆಲ್ಲ ಮಾಡೇ ಇಲ್ಲ.
ಒಮ್ಮೆ ಡೆಲ್ಲಿಲಿ ಆಗಿತ್ತಲ್ಲ, ಒಮ್ಮೆ ಡೆಲ್ಲಿಲಿ ಆಗಿತ್ತಂತೆ
ಮಾಡಿ.
ಮತ್ತೆ ಅದೇನು ಸರ್ ರಾಜಣ್ಣವರು ಹೆಂಗಿದೆ, ಹೆಂಗೆ ಹೇಳ್ತಾ ಇರುವಂಥದ್ದು?
ಸ್ಟಾರ್ಟಿಂಗ್.
ಹಾಂ,
ರಾಜಣ್ಣವ್ರು ಹೇಳಿಕೆ ಕೊಡ್ತಾರೆ ಸರ್, ಆ ಥರ ಹಿಂಗೆ ಮಾಡಿದ್ದಾರೆ, ಇದು ಸಂವಿಧಾನ ಬಾಹಿರ ಅಂತ.
ಕೇಳು ರಾಜಣ್ಣನ, ಕೇಳಪ್ಪ, ಯಾವುದು ಯಾರು ಆಫೀಸರ್ಸ್ ಮಾಡಿ.